ದುರಾತ್ಮರು ಹೆಂಗಿರ್ತಾರೋ ಅನ್ನೋದನ್ನು ಹೇಳ್ತೀನಿ ನಿಮಗೆ. ಒಂದು ಊರಾಗ ಒಂದಿಬ್ರು ಗಂಡ ಹೆಂಡತಿ ಇದ್ರು, ಭಾಳ ಮಂದಿ ಇದ್ರು. ನಮ್ಮ ಕತಿಗೆ ಬೇಕಾದವ್ರು ಇಬ್ಬರು. ದುಷ್ಟರಾದವರು ಮಲ್ಕೊಂಡ್ರು ಅಂದ್ರೆ ನಿದ್ದೆ ಮಾಡ್ತಾರ. ಮತ್ತು ಇದನ್ನೇನು ಹೊಸದು ಹೇಳಕ್ಕೈತ್ನಿ ಎಂದಿರಿ ನೀವು. ಮತ್ತು ಮಲ್ಕೊಂಡ್ರೆ ನಿದ್ದೆ ಮಾಡ್ಬೇಕಲ್ಲ. ತೊಡೆ ಪ್ರಾಣಿಗಳು ನಿಂತು ನಿದ್ದೆ ಮಾಡ್ತಾವು, ಗಿಡದಾಗ ಕೂತು ನಿದ್ದೆ ಮಾಡ್ತಾವು. ದುಷ್ಟರಾದವರು ಮಲ್ಕೊಂಡ್ರೆ ನಿದ್ದೆ ಮಾಡ್ತಾರು, ಎದ್ರ ಜಗಳ ಮಾಡ್ತಾರು, ಇಲ್ಲ ಅಂದ್ರೆ ವ್ಯಸನ ಮಾಡ್ತಾರೆ, ಚಿಂತೆ ಮಾಡ್ತಾರೆ. ಆಡ್ತಿದ್ರು. ಎದಕ್ಕೆ ಜಗಳ ಆಡ್ತಿದ್ರು ಅಂದ್ರೆ, ಅವ ಗಂಡ ಉಂಡಾಡಿ ಗುಂಡಿದ್ದವ, ದುಡ್ಯಾವ ಅಲ್ಲ. ಉಂಡ ಯಾರು ಕಟ್ಟಿಗೆರೆ ಕೂತು ಯಾರೂವರೆ ನಾಲ್ಕು ಮಾತು ಮಾತಾಡಿ ಮತ್ತೆ ಊಟದ ಟೈಮ್ಗೆ ಮನೆಗೆ ಬರ್ತಿದ್ದ. ಆಕೆ ಹೆಣ್ಮಗಳು ಕೆರೆಗೆ ಹೋಗಿ ತಾನ ನೀರು ತರ್ಬೇಕು. ಈಗಿನಗತ್ಲೆ ನಳ ಅದು ಇದ್ದಿದ್ದಿಲ್ಲ, ನಲ್ಲಿ ಅದು ಇರಲಿಲ್ಲ. ತಾನ ನೀರು ತರಬೇಕು, ಹೊಲಕ್ಕೆ ಹೋಗಿ ಮೇವು ತರಬೇಕು, ಮನ್ಯಾಗ ಅಡುಗೆ ಮಾಡಬೇಕು, ಬಟ್ಟೆ ತೊಳಿಬೇಕು, ಎಲ್ಲ ಕೆಲಸ ತಾನ ಮಾಡಬೇಕು. ಒಂದು ಸಲ ಆರಾಮ್ ತೆಪ್ತಾಕಿ ಹೆಣ್ಮಗಳಿಗೆ ಮೈಯಾಗ ಹುಷಾರಿಲ್ದಂಗಾತು. ಮೈಯಾಗ ಹುಷಾರಿಲ್ಲ, ಹೊಲಕ್ಕೆ ಹೋಗಿ ಮೇವು ತೊಗೊಂಡು ಬರ್ರಿ, ಕೆರೆಗೆ ಹೋಗಿ ಒಂದು ನಾಲ್ಕು ಕೊಡ ನೀರು ತೊಗೊಂಡು ಬರ್ರಿ ಅಂತ ಗಂಡಗ ಅಂದ್ಲು. ಅವ ಒಮ್ಮೆ ಹ್ಞೂ ಅಣ್ಣೆ ಅಂದ್ರೆ ದಿನ ದಗದ ಹೇಳ್ತಾಳೆ, ದಿನ ಕೆಲಸ ಹೇಳ್ತಾಳೆ ಈಕೆ ಅಂತ, ನನಗೆ ಕೆಲಸ ಹೇಳಕ್ಕೆ ಹೋಗಬೇಡ ನೀ ಅಂತ ಹೆಂಡತಿ ಜೋಡಿ ಜಗಳ ಹಿಡ್ದ. ಮತ್ತು ಇಂಥ ಪ್ರಸಂಗದೊಳಗೂ ನೀವು ಆಗಲಿಲ್ಲ ಅಂದ್ರೆ ನಿಮ್ಮನ್ನು ತಗೊಂಡು ಮಾಡೋದೇನು ಅಂದ್ಲು ಹೆಂಡ್ತಿ. ಅವಂದ, ನೀ ನನಗೆ ಇನ್ನು ಕೆಲಸ ಹೇಳಿದೆ ಅಂದ್ರೆ ಮೇವು ತಗೊಂಡು ಬಾ, ನೀರು ತಗೊಂಡು ಬಾ ಅಂದೆ ಅಂದ್ರೆ ಮನಿ ಬಿಟ್ಟು ಹೊಕ್ಕಂಡು ನೋಡ್ನಾ ಅಂದ. ಭಾಳ ಶಾನೆ ಇದ್ಲ ಆಕಿ ಹೆಣ್ಮಗಳು. ಹೆಣ್ಮಕ್ಳು ಭಾಳ ಶಾನೆ ಇರ್ತಾರೆ. ಅದಕ್ಕೆ ನಿಮ್ಮ ಹೆಸರು ಬರೀಕಿಂತ ಮೊದಲು ಶ್ರೀಮತಿ ಅಂತ ಬರೀತಾರೆ. ಮತಿ ಅಂದ್ರೆ ಬುದ್ಧಿ, ಶ್ರೀಮತಿ ಅಂದ್ರೆ ಬಹಳ ಚಲೋ ಬುದ್ಧಿ ಇದ್ದವರು ಅಂತ ಅರ್ಥ. ಈ ನಮ್ಮ ಬಳಗದ ಹೆಸರು ಬರೆಯಾಗ ಶ್ರೀಮತಿ ಮಾನ್ ಶ್ರೀಮತಿ ಬಂತ ಅಂತ ಬರೀತಾರನ್ರಿ? ಯಾಕೆ ಬರೆಯಂಗಿಲ್ಲ? ಬುದ್ಧಿ ಇಲ್ಲತ್ತ ಬರೆಯಂಗಿಲ್ಲ. ಮತ್ತೇನು, ಹೆಣ್ಮಕ್ಳು ಭಾಳ ಶಾನ್ಯ. ಈ ಕಚ್ಚು ನಾಯಿ ಬಗಳಂಗಿಲ್ಲ, ಬಗಳು ನಾಯಿ ಕಚ್ಚಂಗಿಲ್ಲ ಅಂತ ಗುರ್ತಿತ್ತಕಿ ಹೆಣ್ಮಗಳಿಗೆ. ಮಣಿ ಬಿಟ್ಟು ಹೊಕ್ಕಣತ್ ಯಾವಾಗ ಅಂದ, ನೀ ಕೆಲಸ ಹೇಳಿದೆ ಅಂದ್ರೆ ಮಣಿ ಬಿಟ್ಟು ಹೊಕ್ಕಣ ಅತ್ ಯಾವಾಗ ಅಂದ. ಮಕ್ಳು ದೊಡ್ಡವಾಗ್ಯಾವು, ಮಕ್ಳು ಮೋತಿ ನೋಡಿ ದಿನ ಕಳೀತನ್ನ, ನೀ ಹೋಗಾವಿದ್ದೆ ಅಂದ್ರೆ ಹೋಗೇ ಬಿಡು ಅಂದ್ಲಕ್ಕಿ. ಗಾತನ ಆತಂದವ. ಇದನ್ನೊಂದು ಅಂಜಿಕೆ ಹಾಕಿ ಪಳ್ನ್ಯಾಗ ಉಳಿಬೇಕತ್ ಮಾಡಿದ್ದ. ಮಣಿ ಬಿಟ್ಟು ಹೊಕ್ಕಣ ಅಂದ್ ಅನ್ನೋದು ಅಂಜಿಕೆ ಹಾಕಕ್ಕೆ ಹೋಗಿ ಬಿಟ್ಟು ಹೋಗೇ ಬಿಡ್ನಿ ಅಂದ್ಲಕ್ಕಿ ಹೆಣ್ಮಗಳು. ಮತ್ತು ಮೀಸಿ ಹೊತ್ತು ಗಣಸು ಮನುಷ್ಯ ಅನ್ಸ್ಕೊಂಡು ಮನ್ಯಾಗ ಹೆಂಗೆ ಕುಂಡ್ರದು ಅಂತ ಹೆಂಡ್ತಿ ಜೋಡಿ ಜಗಳಾಡಿ ಮನಿ ಬಿಟ್ಟು ಹೊಂಟ. ಹೊತ್ತು ಮುಳುಗಿತ್ತು, ಈ ಟೈಮ್ ಆಗಿತ್ತು. ಕಾಲು ಎಳ್ಕೋತ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಹೊಂಟಿದ್ದ. ಮನಿ ಕಡೆನ ಕಿವಿ ಇದ್ದು, ಈಗ ಕರಿತಾಳ ಆಗ ಕರಿತಾಳ, ಒಂದು ಇಪ್ಪತ್ತು ಮೂವತ್ತು ಮಾರು ಹೋಗಿರ್ಬೇಕು. ಆ ಹೆಣ್ಮಗಳು ಕರೀಲಿಲ್ಲ ಆಕಿ. ತಾಣ ಸುಮ್ ಸುಮ್ಮನೆ ಆ ಏನಂದಿ ಅತ್ತ ತಾಣ ತಿರುಗಿ ಮನಿಗೆ ಬಂದ.
ನಿಮಗೇನು ಅಂದಿಲ್ಲ, ನಾ ನೀ ಹೆಂಗೆ ಹೊಂಟದಿ ಹಂಗೆ ಹೋಗೇ ಬಿಡು ಅಂದ್ಲಕಿ ಹೆಣ್ಮಗಳು. ಇದಕ್ಕಿಂತ ಹೆಚ್ಚಿನ ಅಂಜಿಕೆ ಹಾಕಬೇಕು ಅಂತ ಅವೇನಂದ, ಮತ್ತೆ ಜಗಳಾಡಿ ಹೆಣ್ತಿಗೆ, ನೀನು ನನಗೆ ಕೆಲಸ ಹೇಳಿದೆ ಅಂದ್ರೆ ಸತ್ತ ಹೊಕ್ಕನ್ ನೋಡ್ನಾ ಅಂದ್ಲು ಅಂದವ. ಆಕೆ ಹೆಣ್ಮಗಳು ಮತ್ತು ಒಂದು ಅಗಳು ಹೆಚ್ಚಿಗೆ ನೋಡಿದ್ಲು, ಗುರ್ತಾಗಿತ್ತಿರ್ಲೆ. ಒಳಗಿನ ಕೋಲೆದಾಗ ಹೋಗಿ ಒಂದು ನಾಲ್ಕು ಮಾರು ಹಗ್ಗ ತಂದು ಮುಂದೆ ಹೋದ್ಲು. ತಗೋ ಇದನ್ನ ಹಗ್ಗ ಸಾಯವಿದ್ದೆ ಅಂದ್ರೆ ಅಂತೇಳಿ ಆ ಹಗ್ಗ ತಗೊಂಡು ಒಂದು ಕೋಲೆದೊಳಗೆ ಹೋದವ. ಬಾಗಲ ಹಿಕ್ಕೊಂಡ. ಐದು ನಿಮಿಷ ಹೋತು, ಅರ್ಧ ತಾಸಾದ್ರೆ ಏನೂ ಸಬ್ ಶಬ್ದನ ಬರುವಲ್ತು. ಕಿಡಿಕ್ಯಾಗ ಹಣಿಕೆ ಹಾಕಿ ಏನು ಮಾಡಕತ್ತಾನ ನೋಡ್ಬೇಕಂತ ಹೆಣ್ಮಗಳು ಕಿಡಿಕ್ಯಾಗ ಹಣಿಕೆ ಹಾಕಿಳು. ಏನು ಮಾಡಕತ್ತಿದ್ ಗೊತ್ತೇನ್ರ? ಒಂದು ತುದಿ ಮ್ಯಾಲ ಪ್ಯಾಣಿ ಕಟ್ಟಿದ್ದ, ಇನ್ನೊಂದು ಹಗ್ಗದ ತುದಿ ತಗೊಂಡು ಸೊಂಟ ಕಟ್ಕೊಳಕತ್ತಿದ್ದ. ಆ ಹೆಣ್ಮಗಳು ಅಂದ್ಲು, ಸಾಯುದಂದ್ರೆ ಸೊಂಟ ಕಟ್ಕೋದಲ್ರಿ, ಹಗ್ಗ ಕುತ್ತಿಗೆ ಹಾಕೋಬೇಕು ಅಂದ್ಲಕ್ಕಿ. ಅವ ಅಂದ, ಮೊದಲು ಕುತ್ತಿಗೆ ಹಾಕೊಂಡಿನಿ, ಭಾಳ ತ್ರಾಸಾಗಕತ್ತಾನ, ಬೀಚ್ ಸೊಂಟಕ್ಕೆ ಹಾಕೊಳಕತ್ತೇನೆ ಹೇಳ ಅಂದವು. ಶಾಣ್ಯಾದಿ ಬಗಲ ತೆಗಿ ಅಂದ್ಲಕ್ಕಿ. ಬಗಲ ತೆಗೆದು ಹೊರಗೆ ಬಂದ. ತುಗಾ ಕುಡ್ಗೋಲ್ ಮೇವು ತರೋಗು, ರಾತ್ರಿ ಎಂಟಾಗೈತಿ, ಕೆರೆಗೆ ಹೋಗಿ ನೀರು ತರೋಗು ಅಂದ್ಲು ಹೆಣ್ಮಗಳು. ಈ ಸಲ ಗಚ್ಚಿ ನಿರ್ಧಾರ ಮಾಡಿದ, ಗಟ್ಟಿ ಮನಸ್ಸು ಮಾಡಿ ಇನ್ನು ಬದುಕಿದ್ರ ಗುಡಿ ಗುಂಡಾರದೊಳಗೆ, ಹಾಳ ದೇಗುಲದೊಳಗೆ, ಧರ್ಮಶಾಲಿ ಒಳಗೆ ಇಂಥ ಮಹಾತ್ಮರ ಕಾಲಾಗ ಬಿದ್ದು ಸತ್ತು ಹೋಗ ಹೋಗ್ಬೇಕು ಕರೆ, ಈ ಮನ್ಯಾಗ ಇರಬಾರ್ದು ಅಂತ ನಿರ್ಧಾರ ಮಾಡಿದ. ಮಾತು ನೆನಪಿಡ್ರಿ ನೀವು. ಹೆಣ್ತಿಗೆ ಏನಂದ ಅಂದ್ರೆ, ಇನ್ನು ಸತ್ರು ಈ ಜನ್ಮದೊಳಗೆ ನಿನ್ನ ಮೋತಿ ನೋಡಂಗಿಲ್ಲ ಅಣ್ಣ ಅತ್ ಅಂದ ಹೆಣ್ತಿಗೆ. ಆ ಹೆಣ್ಮಗಳು, ನಿಮ್ಮ ಮೋತಿರೆ ನಮಗೆ ಇಲ್ಲಿ ಕೊಳೆ ಮೇಗೆ ತಳ್ರಿ ಅಂದ್ಲಕ್ಕಿ. ಈ ಸಲ ಕರೆ ಕರೆನ ಮನಿ ಬಿಟ್ಟು ಹೊಂಟ. ರಾತ್ರಿ ಎಂಟಾಗಿ ಹೋದ ಬಳಕ ಮನಿ ಬಿಟ್ಟು ಹೊಂಟ. ಒಂದು ಮೂರ್ನಾಲ್ಕು ತಾಸು ನಡೆದಿರ್ಬೇಕು, ಯಾಕಡೆ ಹೋಗ್ಬೇಕಂತ ಗುರ್ತಿಲ್ಲ ಅವಂಗ. ಮುಖ ಯಾಕಡೆ ಆಕೈತೆ ಆ ಕಡೆ ಹೋಗಿಬಿಟ್ಟ. ಅರಣ್ಯದ ದಾರಿ, ಬೆಳಾಗ ಬೆಳದಿಂಗಳ ಮುಂದೆ ಹುಣಿವಿತ್ತು. ಒಂದು ಮರದ ಕೆಳಗೆ ಒಂದು ತಪೇಲಿ ಕಣ್ಣಿಗೆ ಬಿತ್ತು. ರಾತ್ರಿ ಒಂದು ಎರಡು ಗಂಟೆ ಆಗೈತಿ. ನಾಲ್ಕೈದು ತಾಸು ನಡೆದಾನ, ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಬಿಟ್ಟು ಹೋಗ್ಯ ನಾವು. ಒಂದು ತಪೇಲಿ ಕಣ್ಣಿಗೆ ಬಿತ್ತು. ಇಲ್ಲಿ ಹಾಕಿದ ತಪೇಲಿ ಅಂತ ಹೋಗಿ ಅದ್ರ ಮುಚ್ಚಳ ತೆಗೆದು ನೋಡಿದ. ತಪೇಲಿ ತುಂಬ ಬಂಗಾರದ ಡಾಗಿನಿದ್ದು ಅದ್ರ ಒಳಗೆ. ಅದು ದೊಡ್ಡ ಕತಿ. ಅದು ಯಾರೋ ನಿಧಿ ಹಡ್ಕೊಂಡು ಬಂದು ಹೆಚ್ಚು ಕಡಿಮೆ ಪಾಲ ಮಾಡ್ಕೋಬೇಕು ಅಂತ ಏಳೆಂಟು ಮಂದಿ ಅದ್ರ ಕಾಲಾಗ ಸತ್ತು ಅಲ್ಲೇ ಉಳಿದಿತ್ತದು.
ಒಂದು ಹಂಡೆ ತೆಪೇಲಿ ತೆಪೇಲಿ ತುಂಬ ಬಂಗಾರದ ಡಾಗಿನಗಳ ಕಣ್ಣಿಗೆ ಬಿದ್ದು ನೆಗಿವಿ ಹೆಗಲ ಮೇಲೆ ಇಟ್ಕೊಂಡ. ನೀವಟ್ಟು ಮಾತಾಡ್ರಿ ಇನ್ನ ಯಾಕಡೆ ಹೊಕ್ಕಣತ್ತೀರಿ ಅವ? ಪಕ್ಕಾ ಗುರ್ತೈತಿ ನೋಡು, ಮನಿಗೆ ಅನ್ನಕತ್ಯಾರ ಅವ್ರು. ಧನಂ ಬಹಿಪ್ರಾಣ, ಒಳಗೊಂದು ಜೀವ ಐತಿ ಮನುಷ್ಯಾಗ, ಹೊರಗೊಂದು ಜೀವ ಐತಿ. ಒಳಗಿನ ಜೀವ ಈ ಉಸಿರಾಟ, ಹೊರಗಿನ ಜೀವ ಅಂದ್ರೆ ಸಂಪತ್ತ. ಹೊರಗಿನ ಜೀವದ ಸಲುವಾಗಿ ಅಂದ್ರೆ ಸಂಪತ್ತಿನ ಸಲುವಾಗಿ ಒಳಗಿನ ಜೀವ ಬಿಟ್ಟವ್ರು ಎಷ್ಟೋ ಮಂದಿ. ತೆಪೇಲಿ ಹೆಗಲ ಮೇಲೆ ಇಟ್ಕೊಂಡು ಮತ್ತೆ ದುಡು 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 ಮನಿ ಕಡೆನ ಓಡಿ ಬಂದ. ಐದಾಗಿರ್ಬೇಕು ನಶಿಕಿನ್ಯಾಗ ಬಾಗ್ಲ ಬಡದ. ಲಕ್ಷ ಕೊಟ್ಟು ಕೇಳ್ರಿವ, ಬಾಗ್ಲ ಬಡದ. ಆಕೆ ಹೆಣ್ಮಗಳು ಬಾಗ್ಲ ತೆಗೆದು ಯಾರು ಅವರು ಅಂತಾರೆ ನೋಡ್ಬೇಕು, ಇಲ್ಲಂದ್ರೆ ಗಂಡಗ ವಿಚಾರ ಮಾಡ್ಬೇಕಾಗಿತ್ತು ಆಕಿ ಇವನ ಬಂದಿರ್ಬೇಕಂತ ಹೇಳಿ. ಏನಂದ್ಲ ಅಲ್ಲೇ ಮಲ್ಕೊಂಡಲ್ಲೇ ಅಂದ್ರೆ ಬಾಗ್ಲ ಬಡಿಯಾನ ಮತ್ತ್ಯಾಕ ಬಂದಿ ಅಂದ್ಲ ಆಕಿ. ಪಡಸಲ್ಯಾಗ ಮಲ್ಕೊಂಡಿದ್ಲು ಮಕ್ಕಳನ್ನ ಕರ್ಕೊಂಡ. ಗುರ್ತಿತ್ತು ಆಕಿಗೆ, ಇದು ಬಸ್ ಎಲ್ಲಿ ಕಪ್ಸಂಗಿಲ್ಲ, ಮತ್ತೆ ಬಸ್ ಸ್ಟ್ಯಾಂಡ್ಗೆ ಬರತೈತಿ ಅನ್ನೋದು ಗುರ್ತ ಇತ್ತು ಹೆಣ್ಮಗಳಿಗೆ. ಇದು ಹಾದ್ಯಾಗ ನಿಂತು ಹೇಳು ಮಾತಲ್ಲ, ಬಾಗಲ ತೆಗಿ ಹೇಳ್ತಾನ ಅಂದವ. ನಿಮ್ಮ ಮಾತು ಕೇಳಿ ಕೇಳಿ ಸಾಕಾಗೈತಿ ನಮಗೆ, ಹೆಂಗೆ ಹೋಗ್ಯಾರಿ ಹೆಂಗೆ ಹೋಗೇ ಬಿಡ್ರಿ ಅಂದ್ಲ ಆಕಿ ಹೆಣ್ಮಗಳು. ಕಿಟಕಿಯಾಗರೆ ಹಣಿಕೆ ಹಾಕಲ ಅಂದ, ಕಿಟಕಿಯಾಗರೆ ಸ್ವಲ್ಪ ಹಣಿಕೆ ಹಾಕಲ ಅಂದ. ಭಾಳ ಹೇಳಕತ್ತಾನ ಬಾ ಅಂದ. ಕಿಟಕಿಯಾಗ ಹಣಿಕೆ ಹಾಕಿ ನೋಡ್ಲಿ ಹೆಣ್ಮಗಳು, ಹೆಗಲ ಮೇಲೆ ಇದ್ದ ಬಂಗಾರದ ಡಾಗಿನ ತುಂಬಿದ ತಪೇಲಿ ಹಿಂಗೆ ಬಾಗಿಸಿ ಹೆಣ್ತಿಗೆ ತೋರಿಸಿದ. ಹೆಣ್ಮಗಳು, ಹೆಣ್ಮಕ್ಳಿಗೆ ಬಂಗಾರದ ಮೇಲೆ ಭಾಳ ಪ್ರೀತಿ. ನೀವೊಂದು ಐದು ವಸ್ತುಗಳನ್ನು ಬಹಳ ಪ್ರೇಮ ಮಾಡ್ತೀರಿ ನೀವು. ಹೌದಂದ್ರೆ ಹೌದನ್ರಿ ಅವ್ವ, ಇಲ್ಲಂದ್ರೆ ಇಲ್ಲನ್ರಿ. ಹೂವಿನ ಮ್ಯಾಲೆ ಬಹಳ ಜೀವ ನೀವು ಹೆಣ್ಮಕ್ಳು, ಹೂವಿನ ಮ್ಯಾಲೆ, ಹೌದೋ ಇಲ್ರು? ಹಾಲಿನ ಮೇಲಿನ ಕೆನಿ ಅಂದ್ರೆ ಭಾಳ ಪ್ರೀತಿ ನಿಮಗೆ, ಹೌದಿಲ್ಲೋ ರೀ? ಅತ್ತಿ ಮಾವ ಗಂಡ ಎಲ್ಲ ಹೊರಗೆ ಪಡಸಲಿಯಾಗಿರ್ಬೇಕು, ಹೆಬ್ಬಟ್ಟು ದಪ್ಪ ಕೆನಿ ಬಂದಿರ್ಬೇಕು, ಗಬಕ್ನ ತಗೊಂಡು ಬಾಯಾಗ ಹಾಕೊಂಡು ಸುಳು ಸುಳ್ಳು ಸಾ ಅನ್ಕೋತ ಹೊರಗೆ ಬರ್ತೀರಿ ನೀವು. ಹಾಲಿನ ಮೇಲಿನ ಕೆನಿ ಅಂದ್ರೆ ಭಾಳ ಜೀವ ನಿಮಗೆ. ಮತ್ತು ಮಗಳನ್ನ ಕೊಟ್ಟಿರ್ತಿರ್ಲಿ, ಆ ಹಳ್ಯಾನ ಮೇಲೂ ಭಾಳ ಪ್ರೀತಿ ಇರ್ತೀರಿ ನೀವು. ಮಗನಿಕ್ಕಿಂತ ಹೆಚ್ಚು ಜೀವ ಇರ್ತೀರಿ ಅವನ ಮ್ಯಾಲ. ಏಸದು ರೀ?
ನಾಲ್ಕದು ಶಗಣಿ ಮೇಲೂ ಭಾಳ ಪ್ರೀತಿ ನೀವು. ಹಾದ್ಯಾಗ ಒಂದು ದನ ಶಗಣಿ ಹಾಕಿತ್ತಂದ್ರೆ ಅದನ್ನು ಹಿಡ್ಕೊಂಡು ಬಂದು ಒಂದು ನಾಲ್ಕು ಬೆರಣಿ ಕುಳ್ಳು ಹಚ್ಚೇ ಮುಂದಿನ ಎರಡನೇ ಕೆಲಸ ಮಾಡ್ತೀರಿ. ಐದನೇದು ಏನು ಅಂದ್ರೆ ಆಭರಣಗಳ ಮ್ಯಾಲೆ ಭಾಳ ಪ್ರೀತಿ ನೀವು. ಗಂಡ ಮೂಗು ಮೂರು ಬಟ್ಟು ಮೂಗು ಮ ಮೂರು ಗುಂಜಿ ಮೂಗುಮಟ್ಟ ತಂದು ಕೊಟ್ಟಂದ್ರೆ ಊರೆಲ್ಲ ತೋರಿಸಿ ಬಂದು ನೀರು ಕುಡಿತೀರಿ ನೀವು, ಹೌದಿಲ್ಲೋ ರೀ? ಬಂಗಾರದ ಡಾಗಿನಂದ್ರೆ ಭಾಳ ಪ್ರೀತಿ ಹೆಣ್ಮಕ್ಳು. ಕಾಲು ತುದಿ ಹಿಡ್ಕೊಂಡು ನಡು ನೆತ್ತಿತನ ನಮ್ಮ ಕೀರ್ತನ್ಕಾರ ಹೇಳ್ತಿರ್ತಾರೆ, ಕಾಲಾಗ ಗುಲ್ಲಿ ಬಿಲ್ಲಿ ಪಿಲ್ಲಿ ಅಂತ ಹೇಳಿ. ಮ್ಯಾಲ ಡಾಬ, ಕೈಗೆ ಬಿಲವರ, ಪಾಟ್ಲಿ, ಬಾಜುಬಂದ, ತೋಳಬಂದಿ, ವಾಂಕಿ ಕೈಗೆ, ಮತ್ತು ಕೊಳ್ಳಾಗ ಜಾತ್ರಿ ಎತ್ತುಗಳಿಗೆ ಜಂತಿಗೆ ಕಟ್ಟಿದಂಗೆ ಟಿಕ್ಕಿ, ಎಕ್ಸರ, ಬೋರ್ಮಾಳ, ಕಂಟಿಹಾರ, ಲಕ್ಷ್ಮೀ ಹಾರ, ಚಪಲಹಾರ. ಹೇಳು ಹೋಗದಾಗ ಒಂದಿಟ್ಟು ಮಿಸ್ಪ್ರಿಂಟ್ ಹಾಕಾವ್, ತಿದ್ಕೋರಿ ಅವ. ಕೊಳ್ಳಾಗ ಕಿವ್ಯಾಗ ಕಂಡಾಪಟ್ಟಿ ತೂತು ಕಡ್ಕೊಂಡು ಏನೇನು ಹಾಕೊಂಡಿರ್ತೀರಿ? ಜುಮಿಕಿ, ಬೆಂಡವಾಲಿ, ತಾಲೂಕಾ, ಜಿಲ್ಲಾ, ರಾಜ್ಯ, ದೇಶ, ಪರದೇಶ ಅಂತ ಈ ದಂಡಿ ಹಿಡಿದು ಈ ದಂಡಿ ತನ ಏಕ ತೂತು ಕಡ್ದಿರ್ತೀರಿ ಕಿವಿಗೆ. ಮತ್ತು ಯಾರು ಕಿವಿಗಾಡಿ ಕಿತ್ಕೊಂಡು ಹೋಗೋರ್ಗತ್ಲೆ ಒಂದು ಸಾಕಳಿ ಸೂತ್ ಹೊಡೆದಿರ್ತೀರಿ ಅದಕ್ಕೆ. ಒಬ್ಬೊಬ್ರ ಕಡೆ ಪದ್ಧತಿ ಏನೈತಿ ಅಂದ್ರೆ ಮೂಗುಮಟ್ಟ ಎಡಕ್ಕೆ ಹಾಕೋತಾರು, ಒಬ್ಬೊಬ್ರ ಪದ್ಧತಿ ಬಲಕ್ಕೆ ಹಾಕೋತಾರ. ಆಶ್ಚರ್ಯ ಹೇಳ್ತೀನಿ ನಿಮಗೆ, ಬಳ್ಳಾರಿ ಅಂತ ಕುಡ್ತೀನಿ ದೇವಿ ಪುರಾಣ ಹೇಳಕ್ಕೆ ಹೋಗಿದ್ನ. ಅಲ್ಲಿ ಒಬ್ಬ ಹೆಣ್ಮಗಳು ನಡಬಾರ್ಕೊಂದು ಗುಂಡು ಗಾಲಿ ಹಾಕೊಂಡಿದ್ಲು ಆಕಿ, ಗುಂಡು ಗಾಲಿ ಮೂಗುಮಟ್ಟ. ಯವ್ವ ನೆಗಡಿ ಅದು ಬಂದ್ರೆ ಹೆಂಗೆ ಮಾಡ್ತೀವ ಇನ್ಯ. ಆಭರಣಗಳ ಮೇಲೆ ಬಹಳ ಜೀವ ಹೆಣ್ಮಕ್ಳು. ಏನು ಗಂಡ ಒಂದು ಹಂಡ್ರೆಡ್ ಆಗಿನ ತಂದು ತೋರ್ಸ್ಯಾನು, ಏನಂದು ಕಳಿಸ್ಯಾಳ್ರಿ? ಮಾತು ನೆನಪಿಟ್ಟರ್ಲೋ ನೀವು, ಮಾತು ನೆನಪಿಡಂದಿನ್ಯ. ಸತ್ರು ನಿನ್ನ ಮಾತು ಮಾರಿ ನೋಡಂಗಿಲ್ಲ ಅಂತ ಗಂಡ ಅಂದು ಹೋಗ್ಯಾನ. ನಿಮ್ಮ ಮಾರ್ಯಾರೆ ನಮಗೆ ಎಲ್ಲಿ ಕೊಳೆ ಮೇಗೆ ತಳತ್ ಏನ್ ತಂದಾಳಿಲ್ಲೋ ರೀ. ಅದನ್ನು ತೆಪೆಲೆ ತಗೊಂಡು ಯಾವ್ದಾರೆ ಮಠದಾಗ ದಾಸೋಹಕ್ಕೆ ಕಟ್ಟಡಕ್ಕೆ ಕೊಟ್ಟು ಅಲ್ಲೇ ಇರೋಗ ನೀ ಅನ್ಬೇಕಲ್ಲೋ ರೀ. ಮಾತಿನ ಹಂಗೆ ಮ ಇರುದಾದ್ರೆ ಒಂದು ಹಂಡ್ರೆಡ್ ಆಗಿನ ಹೆಂಗೆ ಬಾಗಲ ತೆಗೆದಿದ್ಲು, ದೌಳಕ್ಕೆ ಹೆಂಗೆ ಹೊರಗೆ ಬಂದಿದ್ಲು, ಗಂಡನೂ ನೆಗೆವಿದ್ಲು, ಹಂಡೆನೂ ನೆಗೆವಿದ್ಲು, ಎರಡೂ ಕೂಡ ನೆಗಿಯೋದು ಪಡಸಲೆಯಾಗಿ ಇಳಿಸಿಳು. ಬಸವಣ್ಣವ್ರಂತಾರು, ಮಾತಿನಂತೆ ಮನವಿಲ್ಲದ ಜಾತಿ ಡಂಬಕರ ಕಂಡು ನಗುವ ನಮ್ಮ ಕೂಡಲ ಸಂಗಮ ದೇವ. ಯಾರ್ದ ಮಾತಾಡಿದಂಗೆ ಮನಸ್ಸಿಲ್ಲ, ಯಾರ್ದ ಮನುಷ್ಯನಂಗ ಕೃತಿ ಇಲ್ಲ, ಅಂಥವ್ರು ನೋಡಿ ಪರಮಾತ್ಮ ನಗತಾನ್.
ನೀವು ನಗುದಲ್ಲ, ನಾವು ನಗುದಲ್ಲ, ದೇವ್ರ ನಗ್ತಿರ್ತಾನ ಅಂಥವ್ರನ್ನ ನೋಡಿ. ಅದಕ್ಕೆ ಸಂತರ ಸಂಘ ಮಾಡ್ರಿ, ಮಹಾತ್ಮರ ಸಂಘ ಮಾಡಿದ್ರೆ, ಶರಣರ ಸಂಘ ಮಾಡಿದ್ರೆ ಪರಮಾತ್ಮನ ಯಥಾರ್ಥವಾದ ಜ್ಞಾನಕ್ಕೈತಿ. ಶರಣರಿಗೆ ಬಹಳ ದೊಡ್ಡ ಸ್ಥಾನ ಕೊಟ್ಟರು ಬಸವಣ್ಣವರು. ಅಯ್ಯ, ನಿಮ್ಮ ಶರಣರು ಮೆಟ್ಟುವ ಚಮ್ಮಾವುಗೆಗೆ ಈ ಪೃಥ್ವಿ ಸರಿಬಾರದಯ್ಯ. ಈ ಸಮಸ್ತ ಭೂಮಂಡಲ ಒಂದು ತಕಡಿ ಒಳಗ, ಪರಡಿ ಒಳಗ ನಿಮ್ಮ ಶರಣರು ಹಾಕೊಳ್ಳು ಪಾದರಕ್ಷೆಯನ್ನು ಒಂದು ಪರಡಿ ಒಳಗ ಹಾಕಿದ್ರೆ ಪಾದರಕ್ಷೆ ಹಾಕಿದ ಪರಡಿ ಕೆಳಗಿಳಿತೈತಿ ಅಂತಾರೆ ಬಸವಣ್ಣವರು. ಸಮಸ್ತ ಭೂಮಂಡಲನ ಸರಿ ಬರುವುದಿಲ್ಲ, ಅದರ ತೂಕ ತೂಕ ಆಗುವುದಿಲ್ಲ ಅಂತಾರೆ ಬಸವಣ್ಣವರು. ಸಂತೋ ಮಹಾಂತೋ ನಿವಸಂತಿ ಸಂತಹ ವಸಂತವಲ್ಲೋಕ ಹಿತವಚ್ಚರಂತಹ ಅಂತ. ವಸಂತ ಮಾಸ ಬಂದಾಗ ಹೆಂಗ ಪ್ರಕೃತಿ ತನ್ನ ಬಣ್ಣ ಬದಲಾಯಿಸಿ ಹಸಿರನ್ನುಟ್ಟ ವಿಜೃಂಭಿಸ್ತೈತೋ, ಹಂಗ ಒಬ್ಬ ಮಹಾತ್ಮ ಶಿವಯೋಗಿ ಎಲ್ಲೆಲ್ಲಿ ಅಡ್ಡಾಡ್ತಾನೆ, ಎಲ್ಲೆಲ್ಲಿ ಪಾದ ಇಡ್ತಾನೋ ಅಲ್ಲೆಲ್ಲ ಪರಿಸರನ ಬದಲಾವಣೆ ಆಕೈತಿ ನೋಡ್ರಿ. ಈಗ ಎಂಟತ್ತು ವರ್ಷದ ಹಿಂದೆ ಇಲ್ಲಿ ಬಂದು ನೀವು ಕುಂಡ್ರಂದ್ರೆ ಕುಂಡಿರ್ತಿದ್ರೇನು? ಇಷ್ಟೆಲ್ಲ ಅಧಿಕಾರಿಗಳು, ಇಷ್ಟೆಲ್ಲ ಮುಖಂಡರು, ರಾಜಕೀಯ ಧುರೀಣರು ಎಲ್ಲ ಬಾ ಅಂದ್ರೆ ಬರ್ತಿದ್ರನ್ರಿ? ಯಾವಾಗ ಅಭಿನವ ಮೃತ್ಯುಂಜಯ ಅಪ್ಪಗಳು ಬಂದು ಇಲ್ಲಿ ಪಾದ ಇಟ್ಟರು ಎಲ್ಲರೂ ಬರಕೈತ್ರಿ ಇಲ್ಲಿ. ಯತ್ರ ತಿಷ್ಟಂತಿ ಯೋಗಿನಃ ತತ್ತೀರ್ಥಂ ತತ್ ತಪೋವನಂ. ಎಲ್ಲಿ ಒಬ್ಬ ಜ್ಞಾನಿ ಮಹಾತ್ಮ ಪಾದ ಇಡ್ತಾನೋ ಅದು ತಪೋವನ ಆಕೈತಿ. ಸರಸ್ವತಿ ನಾಟ್ಯ ಮಾಡಾಕತ್ತಿದ್ಲು. ಅನ್ನಪೂರ್ಣೇಶ್ವರಿ ಸಾವಿರ ಸಾವಿರ ಮಂದಿಗೆ ಪ್ರಸಾದ ಉಣಸಾಕತ್ತಿದ್ಲು. ಸರಸ್ವತಿ ಇಲ್ಲಿ ನೂರಾರು ಮಹಾತ್ಮರನ್ನು ಕರೆಸಿ ತತ್ವೋಪದೇಶ ಮಾಡಾಕತ್ತಿದ್ಲು. ಮೃತ್ಯುಂಜಯ ಅಪ್ಪಗಳು ಬಂದು ಇಲ್ಲಿ ಪಾದ ಇಟ್ರು ಅಂತ ತಿಳ್ಕೊಂಡು ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ. ಕುಲಂ ಪವಿತ್ರಂ ಜನನೀಕೃತಾರ್ಥ ವಸುಂಧರಾ ಪುಣ್ಯವತೀ ಚತೇನ ಅಪಾರ ಸಮ್ಯತ್ ಸುಖಸಾಗರೇಸ್ಮಿನ್ ಲೀನೇ ಪರೇ ಬ್ರಹ್ಮಣಿ ಯಶ ಚೇತಃ ಅಂತ. ಯಾರ ಚಿತ್ತವೃತ್ತಿ ಪರಮಾತ್ಮನಲ್ಲೇ ತೊಡಗೈತೋ ಅಂಥವ್ರ ಕುಲ ಪವಿತ್ರ, ತಾಯಿ ಕೃತಾರ್ಥ, ವಾಸ ಮಾಡ್ಕೊಂಡಿರ್ತಕ್ಕಂಥ ವಸುಂಧರಾ ಪುಣ್ಯವತೀ ಚತೇನ, ಅವರು ವಾಸ ಮಾಡ್ಕೊಂಡಿರ್ತಕ್ಕಂಥ ನೆಲ ಎಲ್ಲ ಪುಣ್ಯಕ್ಷೇತ್ರಕ್ಕೈತಿ, ತೀರ್ಥಕ್ಷೇತ್ರಕ್ಕೈತಿ. ಇಲ್ಲಿ ಬಂದು ಕುಂತು ಕೇಳಾಕೈತ್ರಿ, ಅಡ್ಡ ಉದ್ದ ಬಿದ್ದು ನಮಸ್ಕಾರ ಮಾಡಾಕೈತ್ರಿ.
ಇದು ಮಹಾತ್ಮರು ಬಂದ ಪಾದ ಇಡೋಕ್ಕಿಂತಲೂ ಮೊದಲು ಹಿಂಗಿರಲಿಲ್ಲ. ಯಾಕಿರಲಿಲ್ಲ ಅಂದ್ರೆ ಆ ಶಕ್ತಿ ಈ ಮಣ್ಣಿನೊಳಗಿರಲಿಲ್ಲ, ಈ ಭೂಮಿ ಒಳಗಿರಲಿಲ್ಲ. ಅವ್ರು ಬಂದು ಪಾದ ಇಟ್ಟರು, ಇದು ಏನೆಲ್ಲ ವೈಭವ ಜರಿಗೆ ಹೋತಿಲ್ಲೇ. ವಸಂತವತ್ ಲೋಕಹಿತವಚ್ಚರಂತಹ ಲೋಕಹಿತಕ್ಕಾಗಿ ಸಂಚಾರ ಮಾಡ್ತಿರ್ತಾನ ಜ್ಞಾನಿ ಮಹಾತ್ಮ. ಅಂಥವ್ರ ಸಂಘ ಮಾಡ್ರಿ ಅಂತಂದ್ರೆ ಪರಮಾತ್ಮನ ಜ್ಞಾನಕ್ಕೈತ್ ನಿಮಗ ಅಂತ ಬಸವಣ್ಣನವರು. ಕೂಡಲ ಸಂಗಮ ದೇವ ನರಿವಡೆ ಶರಣರ ಸಂಘವೇ ಮೊದಲು. ನೋಡ್ರಿ, ಈ ಸ್ವಾತಿ ಮಳಿ ಅಂತ ಆಕೈತ್ ನೋಡ್ರಿ. ಮಳಿ ಹೆಸರು ಕೇಳಿರ್ಲು ನೀವು, ಮೃಗಶಿರ, ಸ್ವಾತಿ, ರೋಹಿಣಿ, ರೋಣಿ ಮಳಿ, ಸ್ವಾತಿ ಮಳಿ ಅಕ್ಕೈತ್ಲ್ಯಾ. ಆ ಸ್ವಾತಿ ಮಳೆ ಹನಿ ಎಲ್ಲ ಕಡೆ ಸಮಾನವಾಗಿ ಹಾಕಿರ್ತೈತಿ. ಅದು ಕಾದ ಕಬ್ಬಿಣದ ಮೇಲೆ ಬಿತ್ತು ಅಂದ್ರೆ ಸುಟ್ಕೊಂಡು ಹೋಕ್ಕೈತಿ ಸ್ವಾತಿ ಮಳಿ ಹನಿ. ಅದ ಸ್ವಾತಿ ಮಳಿ ಹನಿ ಕಪ್ಪೆ ಚಿಪ್ಪಿನ ಬಾಯಾಗ ಬಿತ್ತು ಅಂದ್ರೆ ಬೆಲೆ ಬಾಳ್ತಕ್ಕಂಥ ಮುತ್ತಕ್ಕೈತಿ. ಒಂದು ಹೂವಿನ ಅಥವಾ ಒಂದು ಗಿಡದ ಎಲೆ ಮೇಲೆ ಬಿತ್ತು ಅಂದ್ರೆ ಮುತ್ತಿನಂಗೆ ಕಾಣ್ತೈತಿ, ಗಾಳಿ ಬಿಟ್ಟಾಗ ಉರುಳಿ ಹೋಗಿ ಬಿಡ್ತೈತಿ. ಲಕ್ಷ ಕೊಟ್ಟು ಕೇಳ್ರಿ, ಅದೇ ಸ್ವಾತಿ ಮಳಿ ಹಣಿ ಬಾಯಿ ತೆರ್ಕೊಂಡು ಕೂತು ಜಾತಿವಂತ ನಾಗರ ಹಾವಿನ ಬಾಯಾಗ ಬಿತ್ತಂದ್ರೆ ಬಿದ್ದಷ್ಟು ಹಣಿ ವಿಷ ತಯಾರಕೈತಿ ಹಾವಿನ ಬಾಯಾಗ. ಅದೇ ಸ್ವಾತಿ ಮಳಿ ಹಣಿ ವಸಂತ ಕಾಲದೊಳಗೆ ಕೂಗತಕ್ಕಂಥ ಕೋಗಿಲೆಯ ಬಾಯೊಳಗೆ ಬಿತ್ತು ಅಂದ್ರೆ ಮಧುರವಾದ ಪಂಚಮ ಸ್ವರ ಆಗಿ ಕಂಠವಾಗಿ ಆನಂದವನ್ನು ಕೊಡ್ತೈತಿ. ಮಳೆ ಹಣಿ ಒಂದ ಐತಿಲ್ಲೋ ರೀ, ಸ್ವಾತಿ ಮಳಿ ಒಂದ ಹೌದಲ್ರಿ. ಎಲ್ಲ ಕಡೆ ಆಗು ಹಣಿ ಮಳೆ ಹಣಿಗಳು ಒಂದ ಹೌದಲ್ರಿ. ಕೆಬ್ಬಣದ ಸಂಘ ಮಾಡಿ ಸುಟ್ಕೊಂಡು ಹೋತು, ಪತ್ರದ ಸಂಘ ಮಾಡಿ ಮುತ್ತಿನಂಗ ತೋರಿ ಉರುಳಿ ಹೋತು, ಕಪ್ಪೆ ಚಿಪ್ಪಿನ ಬಾಯಾಗ ಬಿದ್ದ ಬೆಲೆಬಾಳು ಮುತ್ತಾತು, ಹಾವಿನ ಬಾಯಾಗ ಬಿದ್ದು ವಿಷ ಆತು, ಕೋಗಿಲೆ ಬಾಯೊಳಗೆ ಬಿದ್ದ ಮಧುರವಾದ ಕಂಠ ಆತು. ಹಂಗ ಮನುಷ್ಯ ಹುಟ್ಟಿನಿಂದ ಕೆಟ್ಟವನು ಅಲ್ಲ, ಒಳ್ಳೆಯವನು ಅಲ್ಲ. ಎಂಥವ್ರ ಸಂಘ ನಾವು ಮಾಡ್ತೀವಿ, ಜೈಸಾ ಸಂಘ ವೈಸಾ ರಂಗ ಅಂತ. ಸಂಘ ಕರೈ ಅಸರಾಪಕಿ ಬಡತ ಬಡತ ಹೋ ಬಡಜಾಯ್, ಸಂಘ ಕರೈ ಚಿಲ್ಲರಕಿ ಫಲ ಸೋಡ ಪತ್ತರ ಕಾಯ್ ಅಂತ ಮಹಾನುಭಾವರು ಹೇಳ್ಕೊಂಡು ಬರುವಂಥವರಾಗ್ಯಾರ. ಒಳ್ಳೆಯವ್ರ ಸಂಘ ಮಾಡಿದೀವು ಅಂದ್ರೆ ನಮ್ಮ ಉನ್ನತಿ ಇರ್ತೈತೆ ಅದ್ರೊಳಗೆ. ಹಗುರ ಜನರ ಸಂಘ ಮಾಡಿದೀವು ಅಂದ್ರೆ, ಹಗುರ ಅಂದ್ರೆ ತೂಕದಾಗ ಹಗುರ ತಿಳ್ಕೊಬೇಡ್ರಿ ನೀವು.
ಯಾರು ದುಷ್ಟರದಾರೋ ಅಂಥವ್ರ ಸಂಘ ಮಾಡಿದೀವು ಅಂತಂದ್ರೆ ಅವ್ವ ಮಗ್ಗ ತಿನ್ನಪ್ಪ ಅಂತ ಕೈಯಾಗ ಹಣ್ಣು ಕೊಟ್ಟಾಳ. ಕೈಯಾಗಿನ ಹಣ್ಣು ಹೋಗೋದು ನಾ ಕಲ್ಲು ತಿತ್ತನಂದಷ್ಟು ಅಪಹಾಸ್ಯ ಕೈ ಹಣ್ಣು ಬಿಟ್ಟು ಕಲ್ಲು ತಿತ್ತನಂದಂಗ ಆಕೈತಿ. ಅದಕ್ಕೆ ಸಂತರ ಸಂಘ ಮಾಡ್ರಿ, ಶರಣರ ಸಂಘ ಮಾಡ್ರಿ, ದುರ್ಜನರ ಸಂಘವನ್ನು ಮಾಡಬೇಡ್ರಿ ಅಂತ ಹೇಳ್ಕೊಂಡು ಬರುವಂಥವರಾಗ್ಯಾರು. ಅಂಥ ಮಹಾತ್ಮರ ಸಂಘವನ್ನು ಮಾಡತಕ್ಕಂಥ ಸದ್ಬುದ್ಧಿಯನ್ನು ಸದ್ಗುರುನಾಥ ನಮ್ಮೆಲ್ಲರಿಗೂ ದಯಪಾಲಿಸ್ಲಿ ಅಂತ ಹೇಳ್ತಾ ಪೂಜ್ಯ ಶ್ರೀಗಳವರ ಪಾದ.